ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಆರು ತ್ರಿಭುಜಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಮೇಯ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ. ಸೊ ಈ ಪ್ರಮೇಯವನ್ನು ಯಾವ ರೀತಿ ಬಿಡಿಸೋದು ಅಂತ ನೋಡೋಣ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪ್ರಮೇಯವನ್ನು ಕಲಿಯೋಣ. ಸೊ ಪ್ರಮೇಯ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ. ಸೊ ನಿರೂಪಣೆ ಏನಿದೆ? ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ ಅಂತ ಇದೆ. ಸೊ ಇದು ನಿರೂಪಣೆ ಆಗಿದೆ. ಚಿತ್ರವನ್ನು ನೋಡೋಣ. ಸೊ ಎ ಬಿ ಸಿ ಒಂದು ತ್ರಿಭುಜ, ಡಿ ಇ ಎಫ್ ಒಂದು ತ್ರಿಭುಜ. ಇಲ್ಲಿ ಅನುರೂಪ ಕೋನಗಳು ಸಮನಾಗಿದೆ, ಬಾಹುಗಳು ಸಮಾನುಪಾತದಲ್ಲಿದೆ ಅಂತ ಸಾಧಿಸಬೇಕು. ಹಾಗಾದರೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ದತ್ತ ನೋಡೋಣ. ದತ್ತ ತ್ರಿಭುಜ ಎ ಬಿ ಸಿ, ತ್ರಿಭುಜ ಡಿ ಇ ಎಫ್ಗಳಲ್ಲಿ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಇದು ದತ್ತ. ಅನುರೂಪ ಕೋನಗಳು ಸಮನಾಗಿದೆ. ನಾವೇನು ಸಾಧಿಸಬೇಕು? ಸಾಧನೀಯ. So A B divides D E, B C divides E F, A C divides D F ಅಂತ ನಾವು ಸಾಧಿಸಬೇಕು. ರಚನೆ D P is equal to A B, D Q is equal to A C ಆಗುವಂತೆ ಪಿ ಮತ್ತು ಕ್ಯೂ ಬಿಂದುಗಳನ್ನು ಗುರುತಿಸಿ ಪಿ ಕ್ಯೂವನ್ನು ಸೇರಿಸಿ. ಇದು ರಚನೆ. ದತ್ತ, ಸಾಧನೀಯ, ರಚನೆ, ಸಾಧನೆ. ಚಿತ್ರಕ್ಕೆ ಅರ್ಧ ಅಂಕ, ದತ್ತಕ್ಕೆ ಅರ್ಧ ಅಂಕ, ಸಾಧನೀಯಗೆ ಅರ್ಧ ಅಂಕ, ರಚನೆಗೆ ಅರ್ಧ ಅಂಕ, ಎರಡು ಅಂಕ ಬಂತು. ಇನ್ನು ಸಾಧನೆ ಮಾಡಿದ್ರೆ ಎರಡು ಅಂಕ ನಿಮಗೆ ಸಿಗುತ್ತೆ. ಚಿತ್ರ ಕಂಪಲ್ಸರಿ ಬರಿಬೇಕು, ಚಿತ್ರ ಬಿಟ್ಟು ನೀವೇನು ಮಾಡೋಗಿಲ್ಲ. ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂ ಎರಡನ್ನು ತಗೊಂಡ್ರೆ ಏನೇನು ಸಮನಾಗಿದೆ ಇಲ್ಲಿ? So A B is equal to D P ರಚನೆಯಿಂದ, A C is equal to D Q ಇದು ಸಹ ರಚನೆಯಿಂದ, ಕೋನ ಎ is equal to ಕೋನ ಡಿ ಇದು ದತ್ತದಿಂದ. ಸೊ ಈ ಮೂರು ಕಂಡೀಷನ್ಸ್ ಮೇಲೆ ಎ ಬಿ ಸಿ ತ್ರಿಭುಜ ಡಿ ಪಿ ಕ್ಯೂ ತ್ರಿಭುಜಕ್ಕೆ ಸರ್ವಸಮವಾಗಿದೆ. So A B is equal to D P ರಚನೆಯಿಂದ, A C is equal to D Q ರಚನೆಯಿಂದ, ಕೋನ ಎ is equal to ಕೋನ ಡಿ ಇದು ದತ್ತದಿಂದ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಆಗುತ್ತೆ. ಯಾವ ನಿಯಮ? ಬಾಹು ಕೋನ ಬಾಹು ಸಿದ್ಧಾಂತದಿಂದ. ಸೊ ಬಾಹು ಕೋನ ಬಾಹು ಸಿದ್ಧಾಂತದಿಂದ ಇವೆರಡೂ ತ್ರಿಭುಜಗಳು ಸರ್ವಸಮ ಆದರೆ ಕೋನ ಬಿ is equal to ಕೋನ ಪಿ ಆಗುತ್ತೆ, ಕೋನ ಸಿ is equal to ಕೋನ ಕ್ಯೂ ಆಗುತ್ತೆ. ಸೊ ಕೋನ ಬಿ is equal to ಕೋನ ಪಿ ಮತ್ತು ಕೋನ ಸಿ is equal to ಕೋನ ಕ್ಯೂ ಆಗುತ್ತೆ. ಹಾಗೆ B C is equal to P Q ಕೂಡ ಆಗುತ್ತೆ. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮನಾಗಿರುತ್ತೆ. ಸೊ ದತ್ತ ಏನಿದೆ? ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್, ಇದು ದತ್ತ. ಸೊ ಇವೆರಡನ್ನ ಕಂಪೇರ್ ಮಾಡಿದಾಗ ಕೋನ ಪಿ is equal to ಕೋನ ಇ ಆಗುತ್ತೆ, ಕೋನ ಪಿ ಯು ಕೋನ ಇಗೆ ಸಮ, ಕೋನ ಕ್ಯೂ ಕೋನ ಎಫ್ಗೆ ಸಮ.
Because ಕೋನ ಬಿ is equal to ಕೋನ ಪಿ, ಕೋನ ಬಿ is equal to ಕೋನ ಇ, ದೇರ್ಫೋರ್ ಕೋನ ಪಿ is equal to ಕೋನ ಇ, ಕೋನ ಸಿ is equal to ಕೋನ ಕ್ಯೂ, ಕೋನ ಸಿ is equal to ಕೋನ ಎಫ್, ದೇರ್ಫೋರ್ ಕೋನ ಕ್ಯೂ is equal to ಕೋನ ಎಫ್. ಅನುರೂಪ ಕೋನಗಳು ಸಮನಾಗಿದ್ದಾವೆ, ಹಾಗಾಗಿ ಪಿ ಕ್ಯೂ ಸಮಾನಾಂತರ ಇ ಎಫ್ ಆಗುತ್ತೆ. ಚಿತ್ರದಲ್ಲಿ ಅನುರೂಪ ಕೋನಗಳು ಸಮನಾಗಿರೋದ್ರಿಂದ ಪಿ ಕ್ಯೂ ಇ ಎಫ್ಗೆ ಸಮಾನಾಂತರವಾಗಿರುತ್ತೆ. ಅನುರೂಪ ಕೋನಗಳು ಸಮವಾಗಿದ್ದಾಗ ರೇಖೆಗಳು ಸಮಾಂತರವಾಗಿರುತ್ತವೆ. ಸೊ ಈ ಕಂಡೀಷನ್ ನೆನ್ಪಿಟ್ಕೋಬೇಕು. ಮುಂದುವರೆದು ಸೊ ಇವಾಗ D E divides D P is equal to E F divides P Q, D F divides D Q. ಇದನ್ನ ಹೆಂಗೆ ಬರ್ಕೊಂಡ್ವಿ ಅಂದರೆ ಥೇಲ್ಸ್ ಪ್ರಮೇಯದಿಂದ ಬರ್ಕೊಂಡ್ವಿ. ಚಿತ್ರ ನೋಡ್ಬೇಕು ನೀವು ಇಲ್ಲಿ. So D E divides so D E divides D P, D F divides D Q, E F divides P Q. Thales ಪ್ರಮೇಯದಿಂದ ಇದನ್ನ ಬರೆದಿವಿ ನೋಡಿ. D E divides D P is equal to E F divides P Q, that is equal to D F by D Q Thales ಪ್ರಮೇಯದಿಂದ. D E D P ಅಂದರೆ ನಮಗೆ ಎ ಬಿ ಅಂತ ತಗೊಂಡಿವಿ ರಚನೆಯಿಂದ, ಇ ಎಫ್ ಆಗಿದೆ. So P Q is equal to B C ಅಂತ ನಾವು ಸಾಧಿಸಿದ್ದೀವಿ ಆಲ್ರೆಡಿ ಸಾಧನೆ ಮಾಡಬೇಕಾದ್ರೆ. ಹಾಗೆ D Q is equal to A C ಅಂತ ರಚನೆ ತಗೊಂಡಿವಿ. ಸೊ ರಚನೆ ಮತ್ತು ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂವಿಂದ ಸೊ ಇದನ್ನು ಬರಿತೀವಿ. ಸೊ ಇದನ್ನು ವ್ಯುತ್ಕ್ರಮ ಮಾಡಿದಾಗ ಸೊ ಅಂಶನ ಛೇದಕ್ಕೆ, ಛೇದನ ಅಂಶಕ್ಕೆ ಬರೆಯೋದನ್ನು ವ್ಯುತ್ಕ್ರಮ ಅಂತ ಕರೀತಾರೆ. So A B by D E, B C by E F, A C by D F ಇದು ಸಾಧನೆ ಆಗಿದೆ ವಿದ್ಯಾರ್ಥಿಗಳೇ. ಇದು ಕೋನ ಕೋನ ಸಮರೂಪತೆ ನಿರ್ಧಾರಕ ಪ್ರಮೇಯದ ಸಾಧನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ಉತ್ತರವನ್ನು ನೀಡ್ತೀನಿ ಅಂತ ಹೇಳ್ತಾ, thank you for watching this video.